इधर इधर इधर, ಈ ಕಡೆ ಈ ಕಡೆ ನೋಡಿ, ಅಲ್ಲಿ ಮುಂದೆ ನೋಡಿ, ಸ್ವಲ್ಪ ಇದ್ದೀರಾ.
ಇದು ಮಾಡೋದೇನಾ?
HMT watch sir.
ನಾವು ಅದೇ ಕೊಡಬೇಕಲ್ಲ, ಇನ್ಯಾವುದು ಕೊಡೋಂಗಿಲ್ಲಲ್ಲ. ಗುಡ್ ಲಕ್ಕಮ್ಮ, ಒಳ್ಳೆಯದಾಗಲಿ. ಕಮ್ಮಿ.
वो वाला पोस्ट कर दें। ये सर हमारा ये हैशटैग है। Thank you.
Kho Kho ಪಂದ್ಯಾವಳಿ ವಿಶ್ವಕಪ್ನಲ್ಲಿ ನಮ್ಮ ಭಾರತ ದೇಶವನ್ನು ಖೋ ಖೋ ಟೀಮ್ನಲ್ಲಿ ಪ್ರತಿನಿಧಿಸಿರ್ತಕ್ಕಂಥ ಇಬ್ಬರು ಕನ್ನಡಿಗರು, ಒಂದು ನಮ್ಮ ಚಾಮರಾಜನಗರದ ಚಿತ್ರ ಅವರು, ಮತ್ತೊಬ್ಬರು ಮದ್ದೂರಿನ ಗೌತಮ್ ಅವರು. ಇಬ್ಬರು ವಿಶ್ವಕಪ್ನಲ್ಲಿ ಭಾರತ ದೇಶ ಇವತ್ತು ವಿಶ್ವಕಪ್ಪನ್ನು ಗೆಲ್ಲತಕ್ಕಂಥದ್ರಲ್ಲಿ ಅವರಿಬ್ಬರ ಒಂದು ಸರ್ವಿಸ್ ಏನಿದೆ ಕ್ರಿಕೆಟ್ನಲ್ಲಿ, ಸಾರಿ ನಮ್ಮ ಖೋಖೋನಲ್ಲಿ, ಈಗಾಗಲೇ ನಮ್ಮ ಖೋಖೋ ಕ್ರೀಡಾಪಟುಗಳನ್ನು ದೇಶದಾದ್ಯಂತ ಹಲವಾರು ಭಾಗದಲ್ಲಿ ಅಭಿನಂದನೆಗಳನ್ನು ಸಹ ಸಲ್ಲಿಸಿದ್ದಾರೆ. ಬಹುಶಃ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಇತ್ತೀಚೆಗೆ ಕೇಂದ್ರ ಸರ್ಕಾರ ಪ್ರತಿಯೊಂದು ಕ್ರೀಡೆಗಳಿಗೆ ಮತ್ತು ಅಥ್ಲೆಟ್ಗಳಿಗೆ ಹಲವಾರು ರೀತಿಯ ಒಂದು ಪ್ರೋತ್ಸಾಹ ತುಂಬತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದ ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಜವಾಬ್ದಾರಿಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ತಜ್ಞ ಕೋಚರ್ಸ್ಗಳನ್ನು ಆಯ್ಕೆ ಮಾಡಿ ಅವರ ಮುಖಾಂತರ ನಮ್ಮ ದೇಶದ ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿರತಕ್ಕಂಥವರು ಸಹ ವಿಶ್ವಕ್ಕೆ ಸರಿಸಮನಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ದೇಶದ ಒಂದು ಗೌರವವನ್ನು ಎತ್ತಿಡಿತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಒಲಿಂಪಿಕ್ ಗೇಮ್ಸ್ಗಳಿರ್ಬೋದು, ಏಷ್ಯಾ ಗೇಮ್ಸ್ನಲ್ಲಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ದೇಶದ ಗೌರವವನ್ನು ಹೆಚ್ಚಿಸ್ತಕ್ಕಂಥ ಕೆಲಸದಲ್ಲಿ ಇತ್ತೀಚಿನ ಯುವ ಪೀಳಿಗೆ ಯಶಸ್ವಿಯಾಗಿ ಕ್ರೀಡಾಸಕ್ತಿಯಿಂದ ದೇಶಕ್ಕೆ ಗೌರವವನ್ನು ತರ್ತಿದ್ದಾರೆ. ಆ ಸಾಲಿನಲ್ಲಿ ಇವತ್ತು ಈ ಒಂದು ಖೋ ಖೋ ಕ್ರೀಡೆಯಲ್ಲಿ ವಿಶ್ವದ ಪದವಿಯನ್ನೇನು ಗಳಿಸಿದ್ದಾರೆ, ಪದಕವನ್ನು. ಅದರಲ್ಲೂ ವಿಶೇಷವಾಗಿ ಇಬ್ಬರು ಕನ್ನಡಿಗರು ಈ ಬಾರಿ ವಿಶ್ವ ಖೋಖೋ ಗೇಮ್ನಲ್ಲಿ ದೇಶದ ಕೀರ್ತಿಯನ್ನು ಏನು ಎತ್ತಿಡ್ತಿದ್ದಾರೆ, ಅವರಿಗೆ ಅಭಿನಂದಿಸ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಖುದ್ದು ಅವರನ್ನು ಭೇಟಿ ಮಾಡಿ ಅಭಿನಂದಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆಹ್ವಾನವನ್ನು ನಮ್ಮ ಕಚೇರಿಗೆ ಏನು ಕೊಟ್ಟಿದ್ದೆ, ಆ ಹಿನ್ನೆಲೆಯಲ್ಲಿ ನಿಮ್ಮ ಮುಖಾಂತರ ಅವರನ್ನು ಅಭಿನಂದಿಸ್ಲಿಕ್ಕೆ ಬಯಸ್ತೀನಿ. ಏನು ಇಲ್ಲ, ಆಗಲಿ, ಅಭಿನಂದನೆ ಆಗಲಿ.